ಈಗ ಶಬ್ದ ಬಂತು ನೋಡಿ. ಯಾರು ಗೊತ್ತಾಯ್ತಾ?
ಯಾರು?
ಯಜಮಾನ್ರು ಮಾರ್ರೆ.
ಯಾರಿಗೆ ಯಜಮಾನ?
ಮೇಳಕ್ಕೆ ಯಜಮಾನ್ರು.
ಮೇಳಕ್ಕೆ ಯಜಮಾನ, ನಾನು ಹೆಂಡತಿಗೆ ಯಜಮಾನ.
ಯಾರು ನಿಮ್ಮ ಹೆಂಡತಿಗ?
ಅದು ನಿಮ್ಮ ಹೆಂಡತಿ.
ನನ್ನ ಹೆಂಡತಿ ನಾನು ಯಜಮಾನ, ನಿಮ್ಮ ಹೆಂಡತಿ ನೀವು ಯಜಮಾನ್ರು.
ಮತ್ತೆ ಬಂದು ನಿಂತ್ಕೊಂಡು ಯಜಮಾನ್ರು ಅಂದ್ರೆ ಯಾರಿಗೆ ಯಜಮಾನ?
ಹಾಗಲ್ಲ, ನನ್ನ ನೋಡಿದ್ರೆ ನೀವು ಹೇಳ್ಬೇಕು ಯಜಮಾನ್ರೇ ಬಂದದ್ದು ಅಂತ.
ಹೌದಾ?
ಹೌದೌದು.
ನೀವು ಮೇಳಕ್ಕೆ ಯಜಮಾನ ಅಂತ ಚೆಕ್ ಮಾಡುವ.
ಯಾವ್ದು?
ಚೆಕ್ ಮಾಡುವ.
ಹೌದು, ನೀವು ಶ್ರೀವೇಶ ಮಾಡೋಕ್ ಬರ್ತೀರಾ?
ಯಾಕೆ?
ಒಂದ್ ಚಿಕ್ಕ ಮೇಳ ಮಾಡ್ಕೊಂಬಗೈತಿ ಒಕ್ಕೋಡಿ ಕುಂದಾಪುರ ಬದಿ. ಮನಿ ಮನಿ ಹೊರ್ಕೊಂಡು ನಾಯಿ ಬಿಡುಕಿದ್ರು. ಅದು ಎಲ್ಲರೂ ಅಂತಲ್ಲ, ಕೆಲವರು.
ಹಾ ಹಾ ಹಾ.
ಅದಲ್ಲ ಮಾರ್ರೆ, ಸಣ್ಣ ಪುಟ್ಟ ಮೇಳ ಅಲ್ಲ ನಮ್ದು.
ಮತ್ತೆ? ಮತ್ತೆ?
ನಮ್ದು ಗಜ ಮೇಳ.
ಯಾವುದು?
ಮೇಳದ ಹೆಸರು ಗೊತ್ತಾಗ್ಲಿ ನಿಮ್ಗೆ?
ಇಲ್ಲ.
ಅಷ್ಟೊಡು ಬರ್ಕೊಂಡಿತ್ತು ಮಾರ್ರಲ್ಲ. ಮಾತೋವಾರ ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಸೂರಾಲು.
ಯಪ್ಪ, ಸೂರಜ್ ಮೇಳದ ಯಜಮಾನ್ರ?
ಆ ಮತ್ತೆ?
ತಪ್ಪಾಯ್ತು.
ಆ ಕೋದಂಡ ರಾಮ್ ಅಂದ್ರೆ ನಾನೇ.
ಕೋಳ್ದಂಡ.
ಹೌದು. ಲಾಭದಿ ಕಟ್ಟಿಟ್ಟು ಕೂಡ ತಿನ್ಕ ಬಂದು ಹಿಂಗೆ ಹೇಳುದ ಉಳ್ದಂಡ ಅಲ್ಲ ಮಾರ್ರೆ, ಕೋದಂಡ ಮೇಳದ ಯಜಮಾನರು.
ಮತ್ತೆ? ಹಾ ಹಾ ಹಾ. ಹ್ಮ್ ಹ್ಮ್
ನಮ್ಮ ಆಟ ಮುಂಗಡಾದ ಎಷ್ಟು ಸ್ವಲ್ಪ
ಹಾ, ಹಾ, ಹಾ.
ನೋಂದಾವಣಿ ಆದದ್ದು.
ಹೌದಾ?
ಹೌದು.
ಒಂದು ಆಟ ಇದ್ರೆ ಬೇಕಿದೆ.
ಆಟ ಈ ವರ್ಷಕ್ಕೆ ಏನ್ಬಿಡಿ, ಈ ವರ್ಷ ಆಟವೇ ಇಲ್ಲ.
ಹೌದಾ?
ಕಳೆದ ವರ್ಷವೇ ಈ ವರ್ಷದ ಆಟ ಎಲ್ಲ ನೋಂದಣಿ ಆಗಿ ಆಯ್ತು.
ಓಹೋ.
ಓ, ನವರಾತ್ರಿಯ ವಿಜಯದಶಮಿಯಲ್ಲಿ ಎಲ್ಲ ಮುಂಗಡ ಬಂದಾಯ್ತು.
ಹ್ಮ್ ಹ್ಮ್. ಹಾ ಹಾ ಹಾ.
ಎಲ್ಲ ಬೆಳ್ಳಿ ಬಂದಾಯ್ತು.
ಹಾಗಾದ್ರೆ ಈ ವರ್ಷ ಇಲ್ಲ.
ಒಂದೇ ಒಂದು ಆಟ ನಿಮ್ಗೆ ಸಿಕ್ಕುದಿಲ್ಲ.
ಬಪ್ಪ ವರ್ಷ ಒಂದು ಸಿಕ್ಕು.
ಬಪ್ಪರ್ಸು ಕಸ್ಟಮರ್ ಅವ್ರದ್ದು ಇದು ಮನಿ ಒಕ್ಲು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಅವ್ರದ್ದು ಹರಕೆ ಇವ್ರ ಹರಕೆ ಅಂತ ಬರೆಯುವಷ್ಟು ಸಿಕ್ಕುದು ಕಷ್ಟ ಉಂಟು ಈಗ.
ಕಡೆಗೆ ಆಚೆ ವರ್ಷ, ಮುಂದಿನ ವರ್ಷ.
ಮುಂದಿನ ವರ್ಷ ಗೊತ್ತಿಲ್ಲ, ಪಟ್ಟಿ ತೆಗೆದು ನೋಡಬೇಕು.
ಓಹೋ.
ಅಂದ್ರೆ ನಿಮ್ಮ ಸಮಯಕ್ಕೆ ಸರಿಯಾಗಿ ಅಂತೂ ಆಟ ಸಿಕ್ಕುದೇ ಇಲ್ಲ.
ಅಯ್ಯೋ.
ಅಷ್ಟು ನೋಂದಾವಣೆ ಉಂಟು.
ಶೇ, ಶೇ.
ಹೋಯ್, ನಾಳೆಗೊಂದು ಆಟ ಮಾಡ್ತೀರಾ?
ಯಾರು? ಅಲ್ಲ, ಈಗ ಒಂದು ಆಟ ಬೇಕಂತ ಹೇಳಿ ಹೇಳ್ತಾರೆ.
ಆ? ಆ.
ಎಲ್ಲ ಮುಂಗಡ ಆಯ್ತು ಅಂತ ಹೇಳಿದ್ರೆ ನೀವು. ಮತ್ತೆ ಒಂದು ಆಟ ಮಾಡ್ಲಿಕ್ಕೆ?
ಹಾಗಲ್ಲ, ಅಂದ್ರೆ ನಾಳೆ ಆಟ ಮಾಡಿಸಿದವರಿಗೆ ಸೂತಕ ಬಂದಿತ್ತಂತೆ.
ಹಾ ಹಾ
ಸೂತಕ ಬಂದ್ರೆ ಆಟ ಮಾಡಿಸ್ಲಿಕ್ಕೆ ಆಗುದಿಲ್ಲ.
ಹಾ ಹಾ.
ಅವರು ಕಂಕಣ ಕಟ್ಕೊಂಡಿದ್ರೆ ಮಾಡಿಸ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್.
ಅವರು ಈ ಗಡಿಬಿಡಿಯಲ್ಲಿ ಇವತ್ತು ರಾತ್ರಿ ನಾನು ಕರೆ ಮಾಡಿ ಹೇಳಿದ್ದು,
ಏನು?
ನಾಳೆ ನಮ್ಮಲ್ಲಿ ಅಜ್ಜಿ ಸತ್ತೋಗಿದ್ದಾರೆ ಮಾರ್ರೆ.
ಅಜ್ಜಿ?
ಅವ್ರ ಅಜ್ಜಿ ಸತ್ತೋಗಿದ್ದಾರೆ, ಸೂತಕ ಬಂದಿತ್ತು, ಹಾಗಾಗಿ ಆಟ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಹಾ ಹಾ ಹಾ. ಹಾ, ಹಾ.
ಹಾಗಾಗಿ ನಾಳೆ ಆಟಕ್ಕೆ ಸಮಸ್ಯೆ ಆಗಿತ್ತು ಮಾರ್ರೆ.
ನಿಮ್ದು ಕೇಶವರ್ಣನೆ ಎಲ್ಲಿ ಮಾಡಿ?
ಯಾವುದು?
ಕೇಶವರ್ಣನೆ.
ಯಾವ್ದು ಇದ್ದಲ್ಲಿ ನೋಡ್ಬೇಕು ನೀವು.
ಹಾ ಹಾ ಹಾ
ಈಗ ಸ್ವಲ್ಪ ಜನ ಕಲಾವಿದರು ಹಾಕೊಂಡು ಈಗ ಉಂಟು ಈಗ.
ಹಾ ಹಾ ಹಾ.
ಇನ್ನು ಕಲಾವಿದರದ್ದು ದಶಾವತಾರ ನೋಡಿ ಆದ್ಮೇಲೆ ನೋಡ್ಬೇಕು ಇನ್ನು.
ಹೋ ಹೋ ಹೋ.
ಅವರು ದಶಾವತಾರ ಹೇಗೆ ಮಾಡ್ತಾರೋ ಹಾಗೆ ನಮ್ಮ ಕೇಶ ಅಲಂಕಾರ ಇರ್ತದೆ.
ಹ್ಮ್ ಹ್ಮ್. ಹಾ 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 ಹಾ.
ಅವರು ದಶಾವತಾರ ಪ್ರಾರಂಭದಲ್ಲೇ ಮಾಡಿದಾಗ ಇದ್ದದ್ದು ಉದುರಿ ಹೋಗ್ತದೆ.
ಹ್ಮ್ ಹ್ಮ್. ಹೋ ಹೋ ಹೋ.
ಹಾ.
ಹಾಗೆ.
ಅವರ ದಶಾವತಾರಕ್ಕೆ ಹೊಂದಾಣಿಕೆಯಾಗಿ ಕೇಶ ಅಲಂಕಾರ.
ಹಾ ಹಾ.
ಹಾಗೆ ಹಾಗೆ. ಈಗ ಮತ್ತೆಂತದಲ್ಲ ಮಾರ್ರೆ, ಈಗ ನಾಳೆ ಆಟ ಮಾಡುವುದೇ ಸಮಸ್ಯೆ ಆದದ್ದು ಈಗ.
ಹಾ ಹಾ ಹಾ. ಹೌದು, ಏನ್ ಮಾಡುದು?
ಹಾಗಂತ ನಮ್ಮಲ್ಲಿ ಏನು ಕಲಾವಿದರೆಲ್ಲ ಕಡಿಮೆ ಅಂತ ಇಲ್ಲ.
ಹೌದಾ?
ಓ, ಜಾಗಕ್ಕೆ ಬೇಕಾದಂತ ಕಲಾವಿದರಿದ್ದಾರೆ.
ಹಾ ಹಾ. ಎಂತೆಂತ ಕಲಾವಿದರಿದ್ದಾರೆ?
ಎಂತೆಂತ ಕಲಾವಿದ್ರು ಗೊತ್ತುಂಟ?
ಹಾ ಹಾ ಹಾ.
ನೀವು ಗಾದೆ ಮಾತು ಕೇಳಿರ್ಬೋದು.
ಯಾವ್ದು?
ಗಾದೆ ಮಾತು ಪ್ರಾರಂಭ ಆದದ್ದೇ ನಮ್ಮ ಮೇಳದಿಂದ.
ಹೌದಾ?
ಹೌದೌದು.
ಯಾವುದು?
ಎಂತ ಗಾದೆ ಮಾತು ಗೊತ್ತುಂಟ?
ಹ್ಮ್ ಹ್ಮ್ ಹ್ಮ್.
ಬಣ್ಣ ಅಂದ್ರೆ ಬಣ್ಣ, ಸೂರಾಲ ಅಣ್ಣಪ್ಪನ ಬಣ್ಣ.
ಹಾ.
ಹಾ.
ಹ್ಮ್ ಹ್ಮ್.
ಯಾಕೆ ಅವನ ಬಣ್ಣದ ಅಬ್ಬರದ ಮಹಿಷಾಸುರ ಎಲ್ಲ ನೋಡ್ಬೇಕು.
ಹ್ಮ್ ಹ್ಮ್.
ಒಂದು ಕರಾಳೆ ನೇತ್ರೆ ಮಾಡ್ಕೊಂಡು ಬರ್ತಾ ಮರ್ರೆ, ಒಂದು 24 ನವಿಲ್ದು ಚಿಪ್ಪಡಲ್ಲ ಅವನ ಮೈ ಮೇಲೆ ಇತ್ತು.
ಚಿಪ್ಪುಡ.
ಅದೇ ಗರಿ.
ಗರಿ.
ಅಷ್ಟು ಚಂದದ ಬಣ್ಣದ ವೇಷಗಾರಿಕೆ ಅವನದು.
ಹಾ ಹಾ ಹಾ.
ಇನ್ನು ಪ್ರಧಾನ ಸ್ತ್ರೀ ವೇಷಧಾರಿಯಲ್ಲಿ ನರಸಿಂಹ. ಹೌದೇ?
ಅಲ್ಲ, ನಿಮ್ಮ ಮೇಳದಾಗೆ ವಿನೋದ ಪಾಂಡೆ ನಡೆಯುತ್ತೆ.
ಅವ ಪಿಟಕಿ ಸ್ತ್ರೀವೇಷ.
ಹೋ ಹೋ ಹೋ.
ಹೌದೌದು.
ಹಾ, ಎಲ್ಲಿ?
ಯಾವುದು?
ಹೌದು.
ಅವ ಕರ್ಜೆ.
ಹಾ ಹಾ ಹಾ.
ಹಾ.
ಹ್ಮ್ ಹ್ಮ್.
ಮತ್ತೊಬ್ಬ ಇದ್ದಾನೆ ಮರ್ರೆ ನಮ್ಮಲ್ಲಿ.
ಹ್ಮ್ ಹ್ಮ್. ಯಾರು?
ಮೇಳದಲ್ಲಿ ಸಂಗೀತಗಾರ ಅಂತ ಇದ್ದ ಮರ್ರೆ.
ಹಾ ಹಾ ಹಾ.
ಪ್ರಧಾನ ಭಾಗವತಿಕೆ ಅವಂದೇ.
ಹಾ ಹಾ ಹಾ. ಯಾರು?
ಮನೋಜ್ ಪಾಂಡೆ ಅಂತ.
ಪಾಂಡೆ?
ಹೌದು.
ಎಲ್ಲಿ?
ಅವ್ರ ಕಕ್ಕುಂಜೆ ಮರ್ರೆ.
ಹಾ ಹಾ ಹಾ.
ಸೂರಾಲ್ ಮೇಳಕ್ಕೆ ಹಾಕೊಂಡದ್ದು ನಾವೀಗ.
ಓ.
ಶ್ರೀವೇಶ ಮಾಡ್ತಾರೆ.
ಯಾವ್ದು ಶ್ರೀ, ಒಳ್ಳೆ ಶ್ರೀವೇಶ ಮರ್ರೆ.
ಸ್ವರ ಎಲ್ಲ ಶ್ರೀವೇಶ.
ಕಾಣಿ ನಿಮ್ಗೆ ಗೊತ್ತುಂಟು ನಾಡಿ ನಮ್ಮ ಮೇಳದ ಪ್ರಚಾರ, ನಾ ಹೇಳ್ಬೇಕಂತಿಲ್ಲ.
ಹಾ ಹಾ.
ಅಷ್ಟು ಚಂದ.